ನಮಸ್ಕಾರ. ಕನ್ಯಾ ರಾಶಿಯವರಿಗೆ ಸಂಕ್ರಾಂತಿಯಲ್ಲಿ ಮಕರ ಸಂಕ್ರಮಣದಿಂದ ಹಿಡಿದು ಮಕರ ರಾಶಿಯಲ್ಲಿ ರವಿ ಪಂಚಮ ಸ್ಥಾನದಲ್ಲಿ ಸಂಚಾರ ಮಾಡಬೇಕಾದ್ರೆ ಯಾವ ರೀತಿಯಾಗಿರುವಂತಹ ಫಲಗಳು ಅನ್ನೋದು ಉಂಟಾಗತ್ತೆ ಅಂತ ಹೇಳ್ತಾ, ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಪಂಚಮ ಸ್ಥಾನವನ್ನ ಪ್ರಜ್ಞಾ, ಪ್ರತಿಭಾ, ಮೇಧ, ವಿವೇಕ ಶಕ್ತಿ ಪುರಾತನಂ ಪುಣ್ಯಂ ಅಂತ ಹೇಳುವಂತ ರೀತಿಯಲ್ಲಿ ಪ್ರಜ್ಞಾಶಕ್ತಿಯನ್ನ, ಪ್ರತಿಭೆ, ಟ್ಯಾಲೆಂಟ್ ಅನ್ನ ತೋರಿಸುವಂಥದ್ದು, ವಿವೇಕ ಶಕ್ತಿಯನ್ನು ತೋರಿಸುವಂಥದ್ದು, ಮತ್ತೆ ಗುರುವಾರ್ಜಿತವಾಗಿರುವಂತಹ ಪುಣ್ಯವನ್ನ ತೋರಿಸುವಂತ ಸ್ಥಾನ ಈ ಒಂದು ಪಂಚಮ ಸ್ಥಾನ. ಪಂಚಮ ಸ್ಥಾನದಲ್ಲಿ ರವಿ ಸಂಚಾರ ಆಗ್ಬೇಕಾದ್ರೆ ಪಾಪೇ ಪಂಚಮೆಗೆ ದೋಷವಶತೋ ಮೌಢ್ಯಾದಿನಾರಂಗತಿ ವಾರ್ಪತ್ಯಸ್ಯ ಪುರಾಣ ಪುಣ್ಯ ಮಿಲಯೋ ವೇದ್ಯಾ ಮನಃಕುಂಠತ ಅಂತ ಹೇಳುವಂಥದ್ದು. ಮನಸ್ಸಿನಿಗೆ ಮನಸ್ಸು ಕುಂಠಿತವಾಗುವಂತಹ ಸಾಧ್ಯತೆ, ಮಾನಸಿಕವಾಗಿರುವಂತಹ ದುಃಖ ಕ್ಲೇಶಗಳು. ವಿಶೇಷವಾಗಿ ವಿದ್ಯಾರ್ಥಿಗಳು ಯಾರು ಹೈಯರ್ ಎಜುಕೇಶನ್ ಅನ್ನ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಬಾಲ್ಯ ಎಜುಕೇಶನ್ ಅನ್ನು ಬಿಟ್ಟು ಉನ್ನತ ಎಜುಕೇಶನ್ ಅನ್ನ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಅಂದ್ರೆ ಡಿಗ್ರಿ ಇತ್ಯಾದಿ, ಪಿ ಯು ಸಿಯಿಂದ ಡಿಗ್ರಿ ಎಂಡ್ ಆಗೋವರೆಗೆ ಹೈಯರ್ ಎಜುಕೇಶನ್ ಅಂತ ನಾವೇನು ಜ್ಯೋತಿಷ್ಯದಲ್ಲಿ ಆ ಒಂದನೇ ತರಗತಿಯನ್ನ ಹತ್ತನೇ ತರಗತಿವರೆಗೆ ನಾವು ಎರಡನೇ ಸ್ಥಾನದಿಂದ ನೋಡ್ತೀವಿ. ಮತ್ತೆ ಹತ್ತನೇ ತರಗತಿಯ ನಂತರ ಇರುವಂತಹ ಒಂದು ಎಜುಕೇಶನ್ ಜೀವನವನ್ನ ನಾವು ಐದನೇ ಸ್ಥಾನದಿಂದ ನೋಡ್ತೇವೆ. ಹಾಗೆ ಐದನೇ ಸ್ಥಾನದಲ್ಲಿ ಪಂಚಮ ಸ್ಥಾನದಲ್ಲಿ ರವಿಯ ಸಂಚಾರ ಆಗ್ಬೇಕಾದ್ರೆ ಎಜುಕೇಶನ್ ವಿಚಾರದಲ್ಲಿ ಒಂದಷ್ಟು ಗೊಂದಲಗಳು ಉಂಟಾಗುವಂಥದ್ದು, ಹಾಗಾಗಿ ಮಾನಸಿಕವಾಗಿ ಒಂದಷ್ಟು ದ್ವಂದ್ವಕ್ಕೆ ಒಳಗಾಗುವಂತಹ ಸಾಧ್ಯತೆಗಳು. ಯಾರ್ದೋ ಮಾತು ಕೇಳಿ ಏನೋ ನಿಮ್ಮ ನಿರೀಕ್ಷಣೆ, ನಿಮ್ಮ ಆಸಕ್ತಿ, ನಿಮ್ಮ ಒಂದು ಯೋಚನೆ ಇಷ್ಟು ದಿವಸ ಏನೋ ಇದ್ರೆ ಈಗ ಅದೇನೋ ಒಂದು ರೀತಿ ಬದಲಾಗುವಂತ ರೀತಿಯಲ್ಲಿ ಕನ್ಯಾ ರಾಶಿಯವರಿಗೆ ಕಾಣಸಿಗತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಸ್ವಲ್ಪ ಎಚ್ಚರಿಕೆಯಿಂದ ದೇವರ ಪ್ರಾರ್ಥನೆಯ ಜೊತೆಗೆ ದ್ವಂದ್ವಗಳು ಉಂಟಾಗದೇ ಇರುವಂತ ರೀತಿಯಲ್ಲಿ ಅವರ ಗುರಿಯನ್ನ ಮುಟ್ಲಿಕ್ಕೆ ದೃಢವಾಗಿ ನಿಂತ್ಕೋಬೇಕಾಗಿರುವಂತಹ ಒಂದು ಅವಶ್ಯಕತೆ ಇದೆ. ಯಾಕೆಂದ್ರೆ ಪ್ರಜ್ಞಾಶಕ್ತಿ, ವಿವೇಕ ಶಕ್ತಿ ಇದೆಲ್ಲವೂ ಕೂಡ ಸ್ವಲ್ಪ ವೈಪರೀತ್ಯವಾಗಿ ಕೆಲಸ ಮಾಡುವಂತಹ ಸಾಧ್ಯತೆಗಳು ಅನ್ನುವಂಥದ್ದು ಪಂಚಮ ಸ್ಥಾನದಲ್ಲಿ ಪಾಪಗ್ರಹರ ಯೋಗ ಇದ್ದಾಗ ಬರತ್ತೆ ಅನ್ನೋದನ್ನ ತಿಳಿಬೋದು. ಹಾಗಾಗಿ ನಿಮ್ಮ ಬುದ್ಧಿಯೇ ನಿಮಗೆಲ್ಲೋ ಒಂದ್ ಕಡೆ ದಾರಿ ತಪ್ಪಿಸುವಂತಹ ಒಂದು ಸಾಧ್ಯತೆ, ನಿಮ್ಮ ಒಂದು ವಿವೇಕವೇ ನಿಮ್ಮನ್ನ ದಾರಿ ತಪ್ಪಿಸುವಂತಹ ಸಾಧ್ಯತೆ. ಒಳ್ಳೆ ರೀತಿ ಒಳ್ಳೆ ವಿವೇಕ ಇರ್ತಕ್ಕಂಥವ್ರು ಕೂಡ ಒಂದ್ ರೀತಿ ಸ್ವಲ್ಪ ಹೆಜ್ಜೆ ಬಿಡುವಂತಹ ಸಾಧ್ಯತೆ ಅನ್ನುವಂಥದ್ದು, ಪತಿತರಾಗುವಂತಹ ಒಂದು ಸಾಧ್ಯತೆ ಅನ್ನುವಂಥದ್ದು ಇರೋ ಕಾರಣ ತುಂಬಾ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ವಿಶೇಷವಾಗಿ ಪಂಚಮ ಸ್ಥಾನದಲ್ಲಿ ರವಿಯ ಸಂಚಾರ ಮಾಡಿದಾಗ ರವಿವಾರದಂದು ಈಶ್ವರನ ಆರಾಧನೆಯನ್ನು ಮಾಡುವಂಥದ್ದು, ವಿಷ್ಣುವನ್ನ ಆರಾಧನೆಯನ್ನ ಮಾಡುವಂಥದ್ದು ಎರಡೂ ಕೂಡ ಶುಭದಾಯಕವಾಗಲಿದೆ. ಅದರಲ್ಲೂ ವಿಶೇಷವಾಗಿ ಮಾಘಮಾಸ ಪ್ರಾರಂಭ ಆದದ್ದೇ ಅಂದ್ರೆ ಮೊದಲು ಹದಿನೈದು ದಿವಸ ನಮಗೆ ಸಂಕ್ರಮಣ ಆಗುವಂಥದ್ದು ಪುಷ್ಯ ಮಾಸದ ಕೃಷ್ಣ ಪಕ್ಷದ ಪಾಡ್ಯ. ಹಾಗಾಗಿ ಹದಿನಾಲ್ಕು ದಿವಸಗಳು ಕಳೆದ ನಂತರ ಮಾಘಮಾಸ ಪ್ರಾರಂಭ ಆಗತ್ತೆ. ಆ ಮಾಘಮಾಸದಲ್ಲಿ ಬರುವಂತಹ ಭಾನುವಾರದಂದು ವಿಶೇಷವಾಗಿ ಈಶ್ವರನಿಗೆ ಆರಾಧನೆ ಅಥವಾ ಸೂರ್ಯನನ್ನ ಉದ್ದೇಶ ಮಾಡಿ ಸೂರ್ಯ ನಮಸ್ಕಾರಾದಿಗಳು, ಸೂರ್ಯೋದಯಾತ್ ಪೂರ್ವ ಎದ್ದು ಸೂರ್ಯನಿಗೆ ಒಂದು ಪ್ರಾರ್ಥನೆ ನಮಸ್ಕಾರವನ್ನ, ಸೂರ್ಯ ಉದಯವನ್ನ ನಾವು ನಿಧಾನಕ್ಕೆ ನೋಡ್ತಾ ಆ ಸೂರ್ಯೋದಯಕ್ಕೆ ನಮಸ್ಕಾರವನ್ನ ಮಾಡಿ ಜಲವನ್ನ ಅರ್ಘ್ಯದ ಮುಖಾಂತರ ಸಮರ್ಪಣೆ ಮಾಡಿದ್ದೇ ಆದ್ರೆ ಖಂಡಿತ ಇದರಿಂದ ಬರಬಹುದಾಗಿರುವಂತಹ ಈ ಒಂದು ರವಿಯಿಂದ ಜನ್ಯವಾಗಿರುವಂತಹ ದೋಷಗಳು ನಿವೃತ್ತಿ ಆಗುತ್ತೆ. ನಮಸ್ಕಾರ ಪ್ರಿಯೋ ಭಾನುಹು ಅಂತ ಹೇಳುವಂತ ರೀತಿಯಲ್ಲಿ ಸೂರ್ಯನಿಗೆ ನಮಸ್ಕಾರದಿಂದ ಹೆಚ್ಚು ಪ್ರೀತನಾಗ್ತಾನೆ. ಈ ಸೂರ್ಯ ನಮಸ್ಕಾರಾದಿಗಳನ್ನ ಮಾಡೋದ್ರಿಂದ ಮತ್ತೆ ಸೂರ್ಯನಿಗೆ ವಿಶೇಷವಾಗಿ ಈಶ್ವರನ ಆರಾಧನೆ ಮಾಡೋದ್ರಿಂದ ಸೂರ್ಯ ನಮಗೆ ಶುಭ ಫಲಗಳನ್ನ ತಂದುಕೊಡ್ತಾನೆ. ಇನ್ನು ಕನ್ಯಾ ರಾಶಿಯವರಿಗೆ ಆ ಸಂತಾನದ ವಿಚಾರದಲ್ಲಿ ಯಾರು ಕನ್ಯಾ ರಾಶಿಯವರು ಮುಂದುವರಿಬೇಕು ಅಂತ ಅಂದ್ಕೊಂಡಿರ್ತಾರೆ ಅಂತವರಿಗೆ ಗುರುಬಲ ಇದೆ. ಆದ್ರೆ ಈ ತಿಂಗಳು ಅವರು ಅದನ್ನ ಸ್ವಲ್ಪ ಮುಂದೂಡುವಂಥದ್ದು ಸ್ವಲ್ಪ ಶುಭ ಫಲಗಳನ್ನ ತಂದುಕೊಡುತ್ತೆ. ಯಾಕಂದ್ರೆ ಪಂಚಮಾಧಿಪತಿ ಶಿಷ್ಟಸ್ಥಾನದಲ್ಲಿ ಇರುವಂಥದ್ದು ಮತ್ತೆ ಪಂಚಮ ಸ್ಥಾನದಲ್ಲಿ ಪಾಪಗ್ರಹರ ಯೋಗ ಇರುವಂಥದ್ದು ಸಂತಾನಕ್ಕೆ ಸ್ವಲ್ಪ ಪೂರಕ ಅಲ್ಲ. ಆದ್ರೆ ಪಂಚಮ ಸ್ಥಾನದ ಮೇಲೆ ಗುರುವಿನ ದೃಷ್ಟಿ ಇದೆ, ಗುರುವಿನ ಬಲ ಇರುವಂತಹ ಕಾರಣದಿಂದ ಮುಂದೆ ಈ ತಿಂಗಳ ನಂತರದಲ್ಲಿ ಸಂತಾನದ ವಿಚಾರದಲ್ಲಿ ಅಭಿವೃದ್ಧಿಯಾಗುವಂಥದ್ದು, ಮಕ್ಕಳ ವಿಚಾರದಲ್ಲಿ ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂತಹ ಒಂದು ಸಾಧ್ಯತೆ. ಅಂದ್ರೆ ಇಷ್ಟು ದಿವಸ ಮಕ್ಕಳ ವಿಚಾರದಲ್ಲಿ ತಲೆ ಕೆಡಿಸ್ಕೊಂಡಿಲ್ಲ ಅಂತಲ್ಲ, ಮಕ್ಕಳ ವಿಚಾರದಲ್ಲಿ ಇನ್ನೂ ಹೆಚ್ಚು ಆಲೋಚನೆಗಳು, ಸ್ವಲ್ಪ ಮಾನಸಿಕವಾಗಿರುವಂತಹ ದುಃಖಕ್ಕೆ ಒಳಗಾಗುವಂತಹ ಒಂದು ಸಾಧ್ಯತೆ ಅನ್ನುವಂಥದ್ದು ಕನ್ಯಾ ರಾಶಿಯವರಿಗೆ ಕಾಣಸಿಗುತ್ತೆ. ಮಿಶ್ರ ಫಲ ಅಂತ ಹೇಳ್ಬೋದು. ಹಾಗಾಗಿ ಕನ್ಯಾ ರಾಶಿಯವರು ಸ್ವಲ್ಪ ಈಶ್ವರನ ಆರಾಧನೆಯನ್ನ, ರವಿಯ ಆರಾಧನೆಯನ್ನ ಮಾಡಿ ಮಕ್ಕಳ ವಿಚಾರದಲ್ಲಿ ಹೆಚ್ಚು ತಲೆ ಕೆಡಿಸ್ಕೊಬಿಡಿ. ಮಕ್ಕಳು ಒಂದು ವೇಳೆ ಕನ್ಯಾ ರಾಶಿಯವರಾಗಿದ್ರೆ, ಹೈಯರ್ ಎಜುಕೇಶನ್ ಅನ್ನು ಮಾಡ್ತಿರ್ತಕ್ಕಂಥ ಮಕ್ಕಳು, ಅವರು ಸ್ವಲ್ಪ ಎಚ್ಚರಿಕೆಯಿಂದ ನಿರ್ಧಾರವನ್ನ ತಗೊಳ್ಳಿ, ದ್ವಂದ್ವಕ್ಕೆ ಒಳಗಾಗದೇ ಇರುವಂತ ರೀತಿಯಲ್ಲಿ ನಿಮ್ಮ ಹೆಜ್ಜೆಯನ್ನ ಇಡಿ. ಯಾವುದೇ ಒಂದು ವಿಚಾರವನ್ನ ಮುಂದೆ ವರಿಬೇಕು ಅಂತಂದ್ರೆ ಅದಕ್ಕೆ ಹಿರಿಯರ ಮಾರ್ಗದರ್ಶನದಂತೆ ಮುಂದುವರಿರಿ. ಕನ್ಯಾ ರಾಶಿಯವರಿಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ Devaregathi ಡಾಟ್ ಕಾಮ್ ವೆಬ್ಸೈಟ್ ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.